ಹಾಯ್ ಫ್ರೆಂಡ್ಸ್, ಇವತ್ತು ಆದಾಮ ಅವ್ವನ ಕತೆ ಹೇಳ. ಫ್ರೆಂಡ್ಸ್, ಭೂಮಿ ಮೇಲೆ ಏನೂ ಇರಲಿಲ್ಲ. ಆಗ ದೇವರು ಭೂಮಿಯಲ್ಲಿ ಪ್ರಾಣಿ, ಪಕ್ಷಿ, ಚಂದ್ರ, ಸೂರ್ಯ ಎಲ್ಲದನ್ನು ಸೃಷ್ಟಿ ಮಾಡಿದ್ರು. ಇವೆಲ್ಲ ಆದ್ಮೇಲೆ ಆರನೇ ದಿನದಲ್ಲಿ ಭೂಮಿಯ ಮಣ್ಣಿಂದ ಮನುಷ್ಯನ ಸೃಷ್ಟಿ ಮಾಡಿದ್ರು. ಆಮೇಲೆ ಅದಕ್ಕೆ ಶ್ವಾಸವನ್ನು ಊದಿದ್ರು. ಆಗ ಮನುಷ್ಯ ಬದುಕುವ ಪ್ರಾಣಿ ಆದನು. ಆಗ ದೇವರು ಅವನಿಗೆ ಆದಾಮ ಅಂತ ಹೆಸರು ಇಟ್ರು. ನಿಮಗೆ ಗೊತ್ತಾ ಫ್ರೆಂಡ್ಸ್, ಹವ್ವನ್ನ ಹೇಗುಂಟು ಮಾಡಿದ್ರು? ಮೊದಲು ಆದಾಮಂಗೆ ಚೆನ್ನಾಗಿ ನಿದ್ದೆ ಬರಂಗೆ ಮಾಡಿದ್ರು. ಆಮೇಲೆ ಆದಾಮನ ಪೆಕ್ಕು ಎಲುಬನ್ನ ತೆಗೆದು ಅವನ್ನ ಮಾಡಿದ್ರು. ಆ ಜಾಗನ ಮಾಂಸದಿಂದ ತುಂಬಿಟ್ರು. ಹೀಗೆ ಆದಾಮವ್ವನ್ನ ಮಾಡಿದ್ರು. ಅವರಿಬ್ರು ಏದೇನ್ ತೋಟದಲ್ಲಿಟ್ರು. ಅಲ್ಲಿ ವ್ಯವಸಾಯ ಮಾಡೋದಕ್ಕೂ ತೋಟ ಕಾಯಕ್ಕೂ ಹೇಳಿದ್ರು. ದೇವರು ಏದೇನ್ ತೋಟದಲ್ಲಿ ಎರಡು ಮರಗಳನ್ನ ಇಟ್ಟಿದ್ರು. ಆ ಮರದ ಹಣ್ಣು ಮಾತ್ರ ತಿನ್ಬೇಡಿ ಅಂತ ಹೇಳಿದ್ರು. ಆಗ ಸೈತಾನ ಹಾವಿನ ವೇಷದಲ್ಲಿ ಅವ್ವನ ಹತ್ರ ಬಂದು, ಅವ್ವ ಅವ್ವ, ನೀವೆಲ್ಲ ಹಣ್ಣನ್ನು ತಿನ್ಬೋದು, ನೀವು ಸಾಯಲ್ಲ ಅಂತ. ಅವ್ವ ಹಾವಿನ ಮಾತು ಕೇಳಿ ಹಣ್ಣನ್ನ ತಿನ್ಬಿಟ್ಲು. ಅವಳು ಅವಳ ಗಂಡಂಗೂ ತಿನ್ನ ಕಟ್ಬಿಟ್ಲು. ಹೀಗೆ ಹಣ್ಣು ತಿಂದ ತಕ್ಷಣ ಇಬ್ರು ಆತ್ಮಿಕಾಗಿ ಸತ್ತೋದ್ರು. ಅವರು ದೇವರಿಂದ ದೂರ ಆದ್ರು. ದೇವನ ಮಾತನ್ನ ಕೇಳ್ದೆ ಇವರು ಮಾಡಿದ ತಪ್ಪಿಗೆ ಪಾಪ ಮತ್ತು ಶಾಪ ಭೂಮಿಗೆ ಬಂತು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಆದಾಮಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.